ನಮಸ್ಕಾರ, G four ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ನಾಡಿನ ಹೆಸರಾಂತ ಸಾಹಿತಿ, ತಾಲೂಕಿನ ಹೆಮ್ಮೆಯ ಮಗ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ಆಸೆಯಂತೆ ಅವರ ಚಿತಾಭಸ್ಮ ಅವರೇ ತುಂಬಿಸಿದ ಸ್ವಗ್ರಾಮದ ಸಂತೇಶಿವರದ ಕೆರೆಯಲ್ಲಿ ವಿಸರ್ಜನೆ. ಮೈಸೂರಿನಿಂದ ಆಗಮಿಸಿದ ಚಿತಾಭಸ್ಮವನ್ನು ಕ್ಷೇತ್ರದ ಶಾಸಕ ಬಾಲಕೃಷ್ಣ ಬರಮಾಡಿಕೊಂಡು ಪೂಜೆ, ತರುವಾಯ ವಿಸರ್ಜನೆ. ನಾಡಿನ ಇತಿಹಾಸ ಸಂಸ್ಕೃತಿ ಬಿಂಬಿಸುವ ದಸರಾ ಗೊಂಬೆಗಳ ಪ್ರದರ್ಶನ. ಪಟ್ಟಣದ ಸುಜಾತ ಕಾಫಿ ವರ್ಕ್ಸ್ ಮಾಲೀಕರಾದ ಪೂರ್ಣಿಮಾ ಕುಮಾರಸ್ವಾಮಿ ನಿವಾಸದಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ವಿವಿಧ ರೀತಿಯ ಗೊಂಬೆಗಳಿಗೆ ನಿತ್ಯ ಪೂಜೆ, ಮುತ್ತೈದೆಯರಿಗೆ ಬಾಗಿನ ಅರ್ಪಣೆ. ಮನುಷ್ಯನ ಬದುಕಿಗೆ ಅರ್ಥ ಹೇಳುವ ಗೊಂಬೆಗಳು. ಹಾಗೂ ಹೆಚ್ಐವಿ ಏಡ್ಸ್ ಮಹಾಮಾರಿ ರೋಗದಿಂದ ದೂರವಿರುವಂತೆ ಸಾರ್ವಜನಿಕರಿಗೆ ಜಾಗೃತಿ ಕಾರ್ಯಕ್ರಮ. ಹೆಚ್ಚು ಪರಿಣಾಮಕಾರಿ ಜಾಗೃತಿಗಾಗಿ ಜಾನಪದ ಕಲಾ ತಂಡಗಳ ನಾಟಕದ ಪ್ರಚಾರಾಂದೋಲನಕ್ಕೆ ಚಾಲನೆ. ತಾಲೂಕಿನಾದ್ಯಂತ ಸಂಚರಿಸುವ ಜಾಗೃತಿ ಜಾಥಾ. ವಾರ್ತೆಗಳ ವಿವರ. ಸಾಹಿತಿ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ಚಿತಾಭಸ್ಮವನ್ನು ಅವರ ಆಸೆಯಂತೆ ಹೋಬಳಿಯ ಹುಟ್ಟೂರಿನ ಸಂತೇಶಿವರ ಕೆರೆಯಲ್ಲಿ ಅವರ ಪುತ್ರರಾದ ರವಿಶಂಕರ್ ಹಾಗೂ ಉದಯಶಂಕರ್ ಚಿತಾಭಸ್ಮವನ್ನ ವಿಸರ್ಜನೆ ಮಾಡಿದರು. ಮೊನ್ನೆ ಮೈಸೂರಿನಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿದ ನಂತರ ಶನಿವಾರ ಕಾವೇರಿ ನದಿಯಲ್ಲಿ ಅವರ ಮಕ್ಕಳು ಅವರ ಸಂಪ್ರದಾಯದಂತೆ ಅಸ್ಥಿ ವಿಸರ್ಜನೆ ಮಾಡಿದರು. ಆದರೆ ಹುಟ್ಟೂರಿನ ಬಗ್ಗೆ ಎಸ್ ಎಲ್ ಭೈರಪ್ಪನವರಿಗೆ ಇದ್ದ ಅಭಿಮಾನದಿಂದ ಅವರ ಪುತ್ರರು ಭಾನುವಾರ ಅವರ ತಂದೆಯ ಕನಸಿನ ಯೋಜನೆಯಿಂದ ಗ್ರಾಮದ ಕೆರೆಯಲ್ಲಿ ನೀರು ಬಂದಿರುವ ಹಿನ್ನೆಲೆಯಲ್ಲಿ ಗ್ರಾಮಸ್ಥರೊಂದಿಗೆ ಸೇರಿ ಚಿತಾಭಸ್ಮ ವಿಸರ್ಜಿಸಿದರು. ಎಸ್ ಎಲ್ ಭೈರಪ್ಪನವರು ಬ್ರಾಹ್ಮಣ ಸಮಾಜದವರಾಗಿದ್ದು ಅವರ ಸಂಪ್ರದಾಯದಂತೆ ಚಿತಾಭಸ್ಮಕ್ಕೆ ಜೋಯಿಸರಾದ ಪ್ರಭಾಕರ್ ಜೋಯಿಸ್, ಅನಂತರಾಮ ಜೋಯಿಸ್, ವೇಣುಗೋಪಾಲ್, ಎಸ್ ಟಿ ನಾಗರಾಜ್ ರಾವ್ರವರುಗಳು ಪೂಜೆಯಲ್ಲಿ ಸ್ವಸ್ತಿಕ್ ಮಂತ್ರ, ವೇದಘೋಷ, ಶಾಂತಿ ಮಂತ್ರ ಸೇರಿದಂತೆ ವಿವಿಧ ಮಂತ್ರಗಳನ್ನು ಪಠಣೆ ಮಾಡಿ ಪೂಜೆ ನೆರವೇರಿಸಲಾಯಿತು. ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ಕಿರಿಯ ಪುತ್ರ ಉದಯಶಂಕರ್ ಅವರು ಮೈಸೂರಿನಿಂದ ಅವರ ತಂದೆಯವರ ಚಿತಾಭಸ್ಮವನ್ನ ತಂದಿದ್ರು. ಅವರನ್ನು ಗ್ರಾಮದ ಪ್ರಾರಂಭದಲ್ಲಿ ಗ್ರಾಮಸ್ಥರು ಹಾಗೂ ಶಾಸಕರು ಬರಮಾಡಿಕೊಂಡರು. ಗ್ರಾಮದ ಕೆರೆ ಪಕ್ಕ ನಡೆದ ಪೂಜಾ ವಿಧಿ ವಿಧಾನ ಕಾರ್ಯಕ್ರಮದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ಪಾಲ್ಗೊಂಡು ಎಸ್ಎಲ್ ಭೈರಪ್ಪನವರ ಭಾವಚಿತ್ರಕ್ಕೆ ಪೂಜೆ ಹಾಗೂ ಪುಷ್ಪಾರ್ಚನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಸುಮಾರು ನಲವತ್ತೊಂದು ಭಾಷೆಗಳಲ್ಲಿ ಎಸ್ಎಲ್ ಭೈರಪ್ಪನವರ ಕೃತಿಗಳು ಅನುವಾದಗೊಂಡಿವೆ. ಅವರ ಸಾಹಿತ್ಯ ಲೋಕದ ಸಾಧನೆ ಪರಿಗಣಿಸಿ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ನೀಡಬೇಕು. ಜೊತೆಗೆ ಸರ್ಕಾರ ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣಕ್ಕೆ ಭರವಸೆ ನೀಡಿದೆ. ಅದೇ ರೀತಿಯಲ್ಲಿ ಅವರ ಹುಟ್ಟೂರಿನಲ್ಲಿ ಪ್ರತಿಮೆ ನಿರ್ಮಾಣಕ್ಕೆ, ತಾಲೂಕು ಕೇಂದ್ರದಲ್ಲಿ ಅವರ ಸಮುದಾಯ ಭವನ ನಿರ್ಮಾಣಕ್ಕೆ ಸರ್ಕಾರ ಮುಂದಾಗಬೇಕು. ಈ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಲಿಖಿತ ರೂಪದಲ್ಲಿ ಸದ್ಯದಲ್ಲೇ ಮನವಿ ಸಲ್ಲಿಸಲಾಗುತ್ತದೆ.
ಎಸ್ಎಲ್ ಭೈರಪ್ಪನವರ ಪರಿಶ್ರಮದಿಂದ ಅಂದಿನ ಬಿಜೆಪಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾಗಿದ್ದ ಬಿಎಸ್ ಯಡಿಯೂರಪ್ಪನವರಿಗೆ ಮನವಿ ಮಾಡಿ ಯೋಜನೆಗೆ ಇಪ್ಪತ್ತೈದು ಕೋಟಿ ರು ಅನುದಾನ ಬಿಡುಗಡೆ ಮಾಡಿಸಿದ್ರು. ಭೈರಪ್ಪನವರ ಪುತ್ರರಾದ ರವಿಶಂಕರ್ ಹಾಗೂ ಉದಯಶಂಕರ್ ಅವರು ಯೋಜನೆ ಪೂರ್ಣಗೊಳ್ಳಲು ಹೆಚ್ಚಿನ ಸಹಕಾರ ನೀಡಿದ್ರು. ಅವರ ನೆನಪಿಗಾಗಿ ಪ್ರತಿ ವರ್ಷವೂ ಅವರ ಹುಟ್ಟೂರಿನಲ್ಲಿ ಎರಡು ದಿನಗಳ ಕಾಲ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದರು.
ಯಾರು ಇಟ್ಕೊಳ್ಳೋದು ಬೇಡ. ಎಸ್ ಎಲ್ ಭೈರಪ್ಪ ಅವರ ಆಶೀರ್ವಾದದಿಂದ ಅವ್ರ ಪುತ್ರರು ನಮ್ಮ ಉದಯಶಂಕರ್ ಬ್ರಿಟನ್ನಲ್ಲಿ ದೂರವಾಣಿ ಮೂಲಕ ಅವ್ರ ಬ್ರದರ್ ಹತ್ರ ಮಾತಾಡಿರ್ತಾರೆ. ತುಂಬಾ ಜವಾಬ್ದಾರಿ ತೆಗೆದುಕೊಂಡು ನನ್ನ ಹತ್ರನೂ ಒಂದು ಐ ಹದಿನೈದರಿಂದ ಇಪ್ಪತ್ತು ಸಲ ಫೋನ್ ಮಾಡಿ ಫೈಲ್ ಹಂತದಲ್ಲಿ ಅವ್ರು ಕೂಡ ತಿಳಿಸಿದಿರಿ. ಪ್ರಾಮಾಣಿಕವಾದಂಥ ಸೇವೆನ ನಿಮ್ಮ ತಂದೆಯವರ ಆಶೀರ್ವಾದದಿಂದ ನೀವು ನೆರವೇರಿಸಿದ್ರಿ. ವಿಶೇಷವಾಗಿ ಅಭಿನಂದಿಸ್ತೀವಿ. ಏನೇನೋ ಸಣ್ಣ ಪುಟ್ಟ ವಿಚಾರಗಳು ಇಂಥ ಸಂದರ್ಭಗಳಲ್ಲಿ ಬರ್ತವೆ, ಅದ್ಯಾವುದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳೋದು ಬೇಡ. ನಿಮ್ಮೊಂದಿಗೆ ಈ ನಾವೆಲ್ಲರೂ ಕೂಡ ನಿಮ್ಮೊಂದಿಗೆ, ಎಲ್ಲರೂ ಇಡೀ ಗ್ರಾಮ ಇದೆ, ಇಡೀ ವ್ಯವಸ್ಥೆ ಪೂರ ಇದೆ, ಹೌದಲ್ಲ? ಅದು ಸಮಾಧಾನವಾಗಿ ಸಂತೋಷದಿಂದ ಎಲ್ಲ ಕಾರ್ಯಕ್ರಮ ಮುಂದಿನ ದಿನದ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗಿಯಾಗೋಣ. ನಿಮ್ಮ
ಭಾಗ್ಯದ ಭಗವಂತನ ಪ್ರಾರ್ಥನೆ. ಈಗಾಗಲೇ ಚಿತಾಭಸ್ಮವನ್ನು ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದ ಒಳಗೆ ಒಂದು ಮುಹೂರ್ತದಲ್ಲಿ ಆ ಒಂದು ಗಂಗೆಗೆ ಅರ್ಪಿಸುವಂಥ ಕೆಲಸ ಮಾಡ್ತೀವಿ. ಈ ಸಂದರ್ಭದಲ್ಲಿ ನಮ್ಮ ಮಾಜಿ ಎಂ ಎಲ್ ಸಿ ಅವರಿದ್ದಾರೆ, ಮತ್ತು ತಗಡೂರಿದ್ದಾರೆ, ಅವರ ಪುತ್ರರು, ಸ್ಥಳೀಯ ಎಲ್ಲ ಗೌರವಾನ್ವಿತರು, ಈ ಭಾಗದ ಎಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ ವಿಶೇಷವಾಗಿ ನೆರವೇರಿದೆ. ಯಾಕೆಂದರೆ ಇವತ್ತು ಎಸ್ ಎಲ್ ಭೈರಪ್ಪರವರ ಸಾಧನೆ ನಾವು ಎಷ್ಟು ಹೇಳಿದ್ರು ಕೂಡ ಸಾಲದು. ನಾವು ಅವ್ರನ್ನ ಹೊಗಳುವಷ್ಟು ದೊಡ್ಡವರಲ್ಲ. ಅವರ ಕ- ಕವಿತೆ, ಕವನ, ಕಾದಂಬರಿಗಳು ನಲವತ್ತೊಂದು ಭಾಷೆಗಳಿಗೆ ಅನುವಾದ ಆಗಿರ್ತಕ್ಕಂಥದ್ದು. ಅಂದರೆ ಸರಸ್ವತಿ ಸನ್ಮಾನ್ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ, ಪದ್ಮಭೂಷಣ, ನಾಡೋಜ, ಕೇಂದ್ರ ಸಾಹಿತ್ಯ ಅಕಾಡೆಮಿ, ಹತ್ತು ಹಲವಾರು ನೂರಾರು ಪ್ರಶಸ್ತಿಗಳಿಗೆ ಭಾಜನರಾದಂಥ ಅವರೆಂದೂ ಕೂಡ ಪ್ರಶಸ್ತಿಗೋಸ್ಕರ ಅರ್ಜಿ ಸಲ್ಲಿಸಿದಂಥವರಲ್ಲ.
ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂಎ ಗೋಪಾಲಸ್ವಾಮಿ ಮಾತನಾಡಿ, ಎಸ್ಎಲ್ ಭೈರಪ್ಪನವರು ನಮ್ಮ ಹೋಬಳಿಯವರಾಗಿದ್ದು, ಅವರು ಕೇವಲ ದೇಶ, ರಾಜ್ಯವಲ್ಲದೆ ವಿಶ್ವಮಟ್ಟದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ತನ್ನದೇ ಆದ ಹೆಸರು ಮಾಡಿದ್ದಾರೆ. ಇತ್ತೀಚೆಗೆ ಅವರ ಕನಸಿನಂತೆ ಗ್ರಾಮದ ಏತ ನೀರಾವರಿ ಯೋಜನೆ ಪೂರ್ಣಗೊಂಡ ಸಂದರ್ಭದಲ್ಲಿ ಭಗೀರಥ ಸ್ವರೂಪಿ ನಮ್ಮ ಭೈರಪ್ಪ ನಮ್ಮ ಹೆಮ್ಮೆ ಎಂಬ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಅವರಿಗೆ ಬಿರುದು ನೀಡಿ ಸನ್ಮಾನಿಸಲಾಯಿತು. ಸರಸ್ವತಿ ಸಮ್ಮಾನ್ ಬಿರುದು ನೀಡಿದ ಸಂದರ್ಭದಲ್ಲೂ ಹಾಗೂ ಈ ಕಾರ್ಯಕ್ರಮದಲ್ಲೂ ಅದ್ದೂರಿಯಾಗಿ ಸನ್ಮಾನಿಸಲಾಯಿತು. ಅವರ ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ ಭಾರತ ರತ್ನ ನೀಡುವಂತೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸುವುದಾಗಿ ತಿಳಿಸಿದರು. ಎಸ್ಎಲ್ ಭೈರಪ್ಪ ಪ್ರತಿಷ್ಠಾನದ ಗೌರವ ಕಾರ್ಯದರ್ಶಿ ಶೇಖರ್, ತಾಲೂಕು ವೀರಶೈವ ಸಮಾಜದ ಅಧ್ಯಕ್ಷ ರಾಜಣ್ಣ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಮತ್ತು ಟಿಎಪಿಸಿಎಂಎಸ್ ನಿರ್ದೇಶಕ ಎಸ್ ಚಿರಂಜೀವಿ ಮಾತನಾಡಿದರು.
ಶ್ರೀ ಗಂಗಾಧರೇಶ್ವರ ಭಜನಾ ಮಂಡಳಿ ಸದಸ್ಯರಿಂದ ಪ್ರತಿಷ್ಠಾನದ ಮುಂಭಾಗ ಭಜನೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಬೆಂಗಳೂರು ಗಾಂಧಿ ಪ್ರತಿಷ್ಠಾನದ ಶಿವರಾಜಣ್ಣ, ವೀರಶೈವ ಸಮಾಜದ ಹಿರಿಯರಾದ ದುಗ್ಗೇನಹಳ್ಳಿ ವೀರೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಧು ಪಟೇಲ್, ಗಂಜಿಗೆರೆ ಕೃಷ್ಣ, ಉದ್ಯಮಿ ಅಣತಿ ಯೋಗೇಶ್, ಮುಖಂಡರಾದ ಜಯಲಿಂಗೇಗೌಡ, ಕುಳ್ಳೇಗೌಡ, ರಾಜಣ್ಣ, ಮಂಜುನಾಥ್, ಪುಟ್ಟಸ್ವಾಮಿ, ಹುಲಿಕೆರೆ ಸಂಪತ್ಕುಮಾರ್, ಸಾವಯವ ಕೃಷಿಕ ಬಸವರಾಜು, ಗುಡಿಗೌಡ್ರ ಮನೆ ಗಂಗೇಗೌಡ, ರವೀಶ್, ಜವಳಿ ರಾಜಣ್ಣ, ಐನರ್ ಅನಂತ್, ನಾಗಣ್ಣ, ವೀರೇಶ್ ಬೊಮ್ಮೇಗೌಡ, ಧನಂಜಯ್, ಲತಮ್ಮ ಸೇರಿದಂತೆ ಸಂತೇಶಿವರ ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು ಹಾಜರಿದ್ದರು.
ಹೋಗಿದ್ದು ಏಪ್ರಿಲ್ನಲ್ಲಿ ಕಾರ್ಯಕ್ರಮ ನೆರವೇರಿತು. ಜನವರಿನಲ್ಲಿ ನೀರಾವರಿ ಯೋಜನೆಗೆ ಬಂದಂಥ ಸಂದರ್ಭದಲ್ಲಿ ಅವರು ನನ್ನ ಹೆಂಗಂದ್ರೆ ಮೈಸೂರಿಂದ ಅವರೇ ಬಂದ್ಬಿಟ್ರು. ಈ ತೊಂಬತ್ಮೂರನೇ ಇಸ್ವಿಯಲ್ಲಿ ಒಬ್ರು ಇಲ್ಲಿ ನೀರು ಪೈಪ್ ಲೈನ್ ಬಿಡಲ್ಲ ಅಂತ. ಆ ಸಂದರ್ಭ ಅವ್ರ ಮನೆಗೆ ಒಂದು ಕಪ್ ಹಾಲು ಕುಡಿದ್ವಿ, ಬಿಡಪ್ಪ ರೈತರಿಗೆ ಅನುಕೂಲ ಆಗುತ್ತೆ. ಅವ್ರ ಇಡೀ ವಯಸ್ಸಿನಲ್ಲೂ ಒಂದು ಕಾಳಜಿ ಗ್ರಾಮದ ಬಗ್ಗೆ, ಸಂತೇಶ್ವರದ ಬಗ್ಗೆ, ಕಾದಂಬರಿ ಬಗ್ಗೆ ನಮ್ಮ ಅಲೆ ಶಿವಾನಂದನವರು ಕೂಡ ಬಾಲಕೃಷ್ಣ ಸವಿಸ್ತಾರವಾಗಿ ಹೇಳಿದ್ದಾರೆ. ಅವರ ಜೀವನ ವಾರನ್ನ ಒಂದೆರಡು ಕಾಯಿ ತಗೊಂಡೋಗಿ ಜೀವನ ಮಾಡಿ ಇಷ್ಟು ಮಾಡಿದ್ರು. ಮಕ್ಕಳನ್ನು ಇಷ್ಟು ವಿದೇಶದಲ್ಲಿಟ್ಟರು. ಮೈಸೂರಲ್ಲಿ ಅವರು ಕೂಡ ಒಳ್ಳೆ ಇನ್ಸ್ಟಿಟ್ಯೂಷನ್ ಕೂಡ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥದ್ದು ಈ ದೇಶಕ್ಕೆ ಒಂದು ನಾಡಿನ. ಈಗಾಗಲೇ ನಮ್ಮ ಬಾಲಕೃಷ್ಣ ಅವ್ರು ಹೇಳ್ದಂಗೆ ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಗ್ಬೇಕಾಯ್ತು. ನಮ್ಗೇನಪ್ಪ ಅಂದ್ರೆ ಅವರು ಸರಸ್ವತಿ ಸಮ್ಮಾನ ಮಾಡಿದಾಗ ಇಡೀ ಒಂದು ಐದಾರು ಸಾವಿರ ಜನಕ್ಕೆ ಅವತ್ತು ಒಂದು ಔತಣ ಭೋಜನದ ವ್ಯವಸ್ಥೆ ನಾನೇ ಮಾಡಿದ್ದೆ. ಇವಾಗ ಮೊನ್ನೆ ಕೂಡ ಏಪ್ರಿಲ್ನಲ್ಲಿ ಮಾಡಿದಾಗ ಸಂಪೂರ್ಣವಾಗಿ ಅವ್ರಿಗೆ ಕಾರ್ಯಕ್ರಮಕ್ಕೆ ಕೃಷ್ಣ ಪ್ರಸಾದ್ ಮತ್ತೆ ಉದಯಶಂಕರ್ ಎಲ್ಲ ಇದ್ರು, ರಾಜನಲ್ಲ ಸಂಪೂರ್ಣ. ಯಾಕೆ ನಾವು ಹೇಳ್ಕೋಬೇಕಾದ್ರೆ ನನ್ಗೊಂದು ಪುಣ್ಯ ಅಂತ, ನನ್ನ ಪ್ರಚಾರಕ್ಕೆ ಅಂತಲ್ಲ, ಒಂದು ನಮ್ಗೆಲ್ಲ ಪುಣ್ಯ. ಬಾಲಕೃಷ್ಣ ಅವ್ರು ಹೇಳ್ದಂಗೆ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನೀರಾವರಿ ಯೋಜನೆಗೆ
ಇನ್ನು ಜೀರ್ಣೋದ್ಧಾರ ಕೂಡ ಆಗಿಲ್ಲ. ದಯಮಾಡಿ ಎಲ್ಲರೂ ಅವರು ಒಂದ್ ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಆದ್ರೆ
ಐ ಐದು ಲಕ್ಷ ಅಪ್ರೂವ್ ಮಾಡಿಸಿ.
ಆ ಇವರು ಶಾಸಕರು ಕೂಡ ಐದು ಲಕ್ಷ ರೂಪಾಯಿ ಅಪ್ರೂವ್ ಮಾಡಿಸಿದ್ದಾರೆ. ಇದು ಇಬ್ಬರು ಪುತ್ರರಿಗೆ ಒಂಚೂರು ಕಾಳಜಿ ಇರಲಿ, ಯಾಕೆಂದ್ರೆ ಅವ್ರ ಬದುಕು ಅಲ್ಲಿಂದ ತಿರುವು ಪಡೆದದ್ದು.
ಹೇಳಕ್ ಹೋಗ್ಲಿಲ್ಲ ಆ ಟೈಮಲ್ಲಿ.
ಆ ಭೈರಪ್ಪನವ್ರ ಬದುಕೇ ತಿರುವು ಅಲ್ಲಿಂದ ಶುರು ಆಗುತ್ತೆ.
ಐದು ಲಕ್ಷ.
ಹಾಗಾಗಿ ಇದ್ರ ಬಗ್ಗೆ ಕೂಡ ನಿಮ್ ಕಾಳಜಿ ಇರಲಿ.
ಹಲೋ.
ನಮ್ಮ ಗಾಂಧಿ ಪ್ರತಿಷ್ಠಾನದಿಂದ ಬಂದಿರುವಂತ, ಬೆಂಗಳೂರಿಂದ ಬಂದಿರುವಂತ ಶಿವರಾಜ ಕಡೆಗೆ ತಿರುಗಿ ನೋಡುವಂತೆ ಮಾಡಿದಂತ ಮಹಾನ್ ದೈತ್ಯ ಪ್ರತಿಭೆ. ಅದ್ರ ಬಗ್ಗೆ ಬಹುಶಃ ನೀವೆಲ್ಲರೂ ಅವರ ಸಾವಿನ ನಂತರ, ಸಾವಿನ ಮೊದಲು ಅವರ ಏನೆಲ್ಲ ಅವರ ಪ್ರತಿಭೆಯ ಬಗ್ಗೆ ಎಷ್ಟೆಲ್ಲ ಆ ವಿಶ್ಲೇಷಣೆಗಳು ಬಂದಿದ್ದಾವೆ ನೀವೆಲ್ಲರೂ ನೋಡಿದಿರಿ. ಆದ್ರೆ ಎಷ್ಟೇ ಎತ್ತರಕ್ಕೆ ಬೆಳೆದರೂ ಕೂಡ ನಮ್ಮ ಊರಿನ ಮಗ, ನಮ್ಮ ಮನೆಯ ಮಗ ಅನ್ನುವ ಪ್ರೀತಿಯನ್ನ ಈ ಸಂತೇಶ್ವರ ಕೊಟ್ಟಿದ್ದನ್ನ ಅವರು ಕೊನೆ ತನಕ ಕೂಡ, ಕೊನೆ ಉಸಿರಿರುವ ತನಕ ಅದನ್ನ ಮರೀಲಿಲ್ಲ. ಅದು ಹಾಗಾಗಿ ಸಂತೇಶ್ವರದ ಬಗ್ಗೆ ಅವರ ಕೊನೆಯಲ್ಲೂ ಕೂಡ.
ಕರೆದಿದ್ದಾರೆ. ಈ ಒಂದು ಅಸ್ಥಿ ವಿಸರ್ಜನಾ ಕಾರ್ಯಕ್ರಮವನ್ನ, ಚಿತಾಭಸ್ಮವನ್ನ ಸಂತೇಶ್ವರ ಕೆರೆಯಲ್ಲಿ ವಿಲೀನಗೊಂಡು ಮೈಸೂರಿನಲ್ಲಿ ಅವರು ಅಗ್ನಿಸ್ಪರ್ಶ ಹಾಕಿ ಇವತ್ತು ಚಿತಾಭಸ್ಮ ಸಂತೇಶ್ವರ ಸ್ವಗ್ರಾಮದಲ್ಲಿ ಹಾಕ್ತಾ ಇದೆ. ಈ ಒಂದು ಸುಸಮಯದಲ್ಲಿ ಅವರ ಇಬ್ಬರು ಸುಪುತ್ರರು ರವಿಶಂಕರ್ ಸರ್ ಹಾಗೂ ಉದಯ್ ಶಂಕರ್ ಸರ್ ಅವರು ಸಂತೇಶ್ವರ ಗ್ರಾಮಕ್ಕೆ ಎಸ್ ಎಲ್ ಭೈರಪ್ಪನವರ ಏನು ಆಸೆ ಇತ್ತೋ ಅದಕ್ಕೆ ಸಂಪೂರ್ಣವಾಗಿ ಪೈಪ್ಲೈನ್ ವಿಚಾರ ಆಗ್ಬೋದು, ಇವಾಗೇನು ನಾವು ಕಲೆ ಮತ್ತು ಸಂಸ್ಕೃತಿ ಒಂದು ಬಿಲ್ಡಿಂಗ್ಸ್ ಏನು ಮಾಡ್ತಾ ಇದ್ವಿ ಅದಕ್ಕೆಲ್ಲ ಡಾಕ್ಯುಮೆಂಟ್ಸ್ ಇಂದ ಹಿಡಿದು ಸರ್ಕಾರನ ಒತ್ತಾಯ ಮಾಡಿ ಹಣ ಬಿಡುಗಡೆಗೊಳಿಸಲಿಕ್ಕೆ ನಮ್ಮ ಸನ್ಮಾನ್ಯ ತಾಲೂಕಿನ ಶಾಸಕರಾದಂಥ ಶ್ರೀಯುತ ಸಿ ಎನ್ ಬಾಲಕೃಷ್ಣರವರು ಹಾಗೂ ಗೋಪಾಲ್ ಸ್ವಾಮಿ ಅವರನ್ನ ತುಂಬಾ ಹತ್ತಿರದಿಂದ ಅವರು ಆ ಒಂದು ಕಾರ್ಯಕ್ರಮಕ್ಕೆ ಸದುಪಯೋಗ ಮಾಡ್ಕೊಂಡು ಈ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಈಗೇನು ಬಿಲ್ಡಿಂಗ್ ಅರ್ಧದಲ್ಲಿ ನಿಂತಿದೆ, ಅದಕ್ಕೆ ಸಂಪೂರ್ಣ ಹಣವನ್ನ ತಂದು ಜರೂರಾಗಿ.
ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವದ ಭಾಗವಾಗಿ ನಡೆಯುವ ಶರನ್ನವರಾತ್ರಿಯಂದು ಗೊಂಬೆಗಳನ್ನ ಕೂರಿಸಿ ಮಕ್ಕಳನ್ನು, ನೆರೆಹೊರೆಯವರನ್ನ ಆಕರ್ಷಿಸಿ ಅವರ ಮನಸ್ಸಿಗೆ ಮುದ ನೀಡುವ ಉದ್ದೇಶದೊಂದಿಗೆ ಶರನ್ನವರಾತ್ರಿ ಉತ್ಸವದ ಮೊದಲನೇ ದಿನ ಗೊಂಬೆಗಳನ್ನ ಪ್ರತಿಷ್ಠಾಪಿಸಿ ಪೂಜಿಸುವ ಪದ್ಧತಿ ನಾಡಿನೆಲ್ಲೆಡೆ ಇದ್ದು, ಪಟ್ಟಣದಲ್ಲಿನ ಸುಜಾತ ಕಾಫಿ ವರ್ಕ್ಸ್ ಮಾಲೀಕ ಕುಮಾರಸ್ವಾಮಿಯವರ ಮನೆಯಲ್ಲಿ ಸಾವಿರಾರು ವಿವಿಧ ಬಗೆಯ ಅತ್ಯಾಕರ್ಷಕ ಗೊಂಬೆಗಳನ್ನ ಕೂರಿಸಿ ಪೂಜೆ ಸಲ್ಲಿಸಲಾಯಿತು. ದುಷ್ಟಶಕ್ತಿಗಳನ್ನು ಮಣಿಸಿ ಶಿಷ್ಟಶಕ್ತಿಯ ವಿಜಯದ ಸಂಕೇತವಾದ ವಿಜಯದಶಮಿ ಆಚರಣೆಯ ವೇಳೆ ಮೈಸೂರು ಅರಸರು ತಮ್ಮ ಅರಮನೆಯಲ್ಲಿ ಆರಂಭಿಸಿದ ಗೊಂಬೆ ಪ್ರತಿಷ್ಠಾಪನೆ ಪೂಜಾ ಮಹೋತ್ಸವ ಇಂದು ವಿಜಯದ ಸಂಕೇತವಾಗಿ ನಾಡಿನೆಲ್ಲೆಡೆ ಜನರು ತಮ್ಮ ಮನೆಗಳಲ್ಲಿ ವಿವಿಧ ರೀತಿಯ ಗೊಂಬೆಗಳನ್ನು ಕೂರಿಸಿ ಪೂಜೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇದಕ್ಕೆ ಪೂರಕವಾಗಿ ಪಟ್ಟಣದಲ್ಲಿನ ಸುಜಾತ ಕಾಫಿ ವರ್ಕ್ಸ್ ಮಾಲೀಕರಾದ ಕುಮಾರಸ್ವಾಮಿಯವರ ಕುಟುಂಬ ಐದು ದಶಕಗಳಿಂದ ಗೊಂಬೆ ಕೂರಿಸಿ ಪೂಜಿಸುವ ಸಂಪ್ರದಾಯ ಬೆಳೆಸಿಕೊಂಡು ಬಂದಿದ್ದಾರೆ. ತಮ್ಮ ಮನೆಯಲ್ಲಿ ಕೂರಿಸಿರುವ ಗೊಂಬೆಗಳ ಪೈಕಿ ಪಟ್ಟದ ಗೊಂಬೆಯನ್ನ ಪ್ರಧಾನವಾಗಿಸಿ ಮುಂದುವರೆದು ಮನುಷ್ಯ ಬೆಳೆದು ಬಂದ ಹಾದಿಯ ಪ್ರತಿರೂಪದ ಗೊಂಬೆಗಳು, ದಶಾವತಾರ, ಕೃಷ್ಣಲೀಲೆಗಳು, ಕೃಷ್ಣನ ಹುಟ್ಟಿನ ವೃತ್ತಾಂತ, ಆಸ್ಥಾನ ಮಂಟಪದಲ್ಲಿ ಪಟ್ಟದ ಗೊಂಬೆಗಳು, ಅಕ್ಕಪಕ್ಕ ಮಂತ್ರಿಗಳು, ಸೇವಕರ ಗೊಂಬೆಗಳು, ರಾಜ ರಾಣಿಯರ ಧರಿಸುತೊಟ್ಟ ಗೊಂಬೆಗಳು, ಕ್ರಿಕೆಟ್ ಆಟಗಾರರು, ಸ್ಕೂಲ್, ಉದ್ಯಾನವನ, ನಾಡಿನ ದೇಶದ ಸಂಸ್ಕೃತಿಯ ಪ್ರತಿರೂಪಕಗಳು, ಕೈಯಿಂದ ತಯಾರಿಸಿದ ವಿವಿಧ ಮಾದರಿಯ ಗೊಂಬೆಗಳು ಹಾಗೂ ರಾಮಾಯಣ, ಮಹಾಭಾರತ, ಭಾಗವತ ಸೇರಿದಂತೆ ದೇವಾನುದೇವತೆಗಳು, ಅರಮನೆ, ಕೈಲಾಸ, ವೈಕುಂಠ, ದೇವಲೋಕ ಸೇರಿ ನೂರಾರು ಮಾದರಿಯ ಐನೂರಕ್ಕೂ ಹೆಚ್ಚು ವಿವಿಧ ಗೊಂಬೆಗಳನ್ನು ಕೂರಿಸುವ ಮೂಲಕ ಹಿರಿಯರಿಂದ ಹಿಡಿದು ಪುಟಾಣಿಗಳಿನವರೆಗಿನ ಎಲ್ಲ ವಯೋಮಾನದ ಜನರನ್ನ ಇವು ಆಕರ್ಷಿಸುತ್ತವೆ. ಒಂಬತ್ತು ದಿನಗಳು ಬೆಳಗ್ಗೆ ಮತ್ತು ಸಂಜೆ ಅಕ್ಕಪಕ್ಕದ ಮಕ್ಕಳನ್ನೊಡಗೂಡಿ ಮುತ್ತೈದೆಯರನ್ನ ಆಹ್ವಾನಿಸಿ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸುವುದು ನಡೆದು ಬಂದ ಪದ್ಧತಿ.
ಒಂಬತ್ತು ದಿನಗಳ ಪೂಜೆ ತರುವಾಯ ಹತ್ತನೇ ದಿವಸ ವಿಜಯದಶಮಿ ದಿನದಂದು ಹಬ್ಬದ ಸಂಭ್ರಮಾಚರಣೆಯೊಂದಿಗೆ ನೆರೆಹೊರೆಯವರನ್ನ ಕರೆದು ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ಹಂಚಿ ಗೊಂಬೆ ಉತ್ಸವಕ್ಕೆ ತೆರೆ ಎಳೆಯುತ್ತಾರೆ. ಗೊಂಬೆಗಳ ಪ್ರತಿಷ್ಠಾಪನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಕುಮಾರಸ್ವಾಮಿಯವರ ಸೊಸೆಯಂದಿರಾದ ಆಶಾ ಮತ್ತು ಕವಿತಾ ಮಾತನಾಡಿ, ದಸರಾ ಗೊಂಬೆ ಕೂರಿಸುವ ಪದ್ಧತಿಯನ್ನು ನಮ್ಮ ಪೂರ್ವಿಕರು ಆಚರಿಸಿಕೊಂಡು ಬಂದಿರುವ ಪದ್ಧತಿಯನ್ನ ನಾವು ಮುಂದುವರಿಸಿಕೊಂಡು ಹೋಗುತ್ತಿದ್ದೇವೆ. ಗೊಂಬೆಗಳನ್ನು ಕೂರಿಸುವ ಸಲುವಾಗಿ ಕಳೆದೊಂದು ವಾರದಿಂದ ತಯಾರಿ ನಡೆಸಿದ್ದು, ಪಟ್ಟದ ಗೊಂಬೆಯನ್ನ ಪ್ರಮುಖವಾಗಿಟ್ಟುಕೊಂಡು ಮುಂದುವರೆದು ಕೃಷ್ಣಲೀಲೆಗಳು, ದಾರಾಮಂಟಪ, ಭೋಜನ ಶಾಲೆ, ಜಂಬೂ ಸವಾರಿ, ಅರಮನೆ ಗೊಂಬೆಗಳನ್ನೆಲ್ಲ ಕೂರಿಸಲಾಗಿದೆ. ಹ್ಯಾಂಡ್ಮೇಡ್ ಗೊಂಬೆಗಳೇ ಹೆಚ್ಚಾಗಿದ್ದು, ಚನ್ನಪಟ್ಟಣ, ಬೆಂಗಳೂರು, ಮೈಸೂರು ಸೇರಿ ಹಲವೆಡೆಗಳಿಂದ ಗೊಂಬೆಗಳನ್ನು ತಂದು ಕೂರಿಸಲಾಗಿದೆ. ಈ ಬಾರಿ ಹೊಸದಾಗಿ ನಮ್ಮ ಪೂರ್ವಜರು ಬಳಸುತ್ತಿದ್ದ ಕಬ್ಬಿಣ, ಹಿತ್ತಾಳೆ, ಬಳಪಕಲ್ಲಿನಿಂದ ಮಾಡಲಾದ ಪಾತ್ರೆಗಳನ್ನಿಟ್ಟು ಇಂದಿನ ಕಾಲಕ್ಕೂ ಪ್ರೋತ್ಸಾಹಿಸುವ ಕೆಲಸ ಮಾಡಲಾಗಿದೆ ಎಂದರು. ಒಂಬತ್ತು ದಿನಗಳು ಬೆಳಗ್ಗೆ ಸಂಜೆ ಪೂಜೆ ನಡೆಸುತ್ತೇವೆ. ದಿನಕ್ಕೊಬ್ಬರಂತೆ ಓರ್ವ ಮುತ್ತೈದೆಗೆ ಬಾಗಿನ ಅರ್ಪಣೆ ಮಾಡ್ತೇವೆ. ಮೊದಲ ಮೂರು ದಿನ ಲಕ್ಷ್ಮಿಗೆ, ನಂತರದ ಮೂರು ದಿನ ಸರಸ್ವತಿಗೂ, ಕಡೆ ಮೂರು ದಿನ ದುರ್ಗೆಗೆ ಮೀಸಲಿರಿಸಿ ಪೂಜೆ ಸಲ್ಲಿಸಲಾಗ್ತಿದೆ. ವಿಜಯದಶಮಿಯಂದು ಆಯುಧ ಅಂಗಡಿಗೆ ಪೂಜೆ ಸಲ್ಲಿಸಿ ಹಬ್ಬ ಆಚರಿಸುವುದಾಗಿ ತಿಳಿಸಿದ್ರು. ಈ ವೇಳೆ ಕುಮಾರಸ್ವಾಮಿ ಕುಟುಂಬ ಮತ್ತು ನರಸಿಂಹಮೂರ್ತಿ ಕುಟುಂಬದ ಸದಸ್ಯರು ಹಾಜರಿದ್ದರು.
ಕಿರೀಟಿನಿ ಸುಮತಕಿನಿ ಹಾರಿಣಿ ಹಿಮಗಿರೀಟಿರೀಟಿನಿ ಸುಮತಕಿನಿ ಹಾರಿಣಿ ಜಲದೀವರಯಾಂಕಿತೆ ಜಯ ಜಗನ್ಮೋಹಿನಿ ಜಲದೀವರಯಾಂಕಿತೆ ಜಯ ಜಗನ್ಮೋಹಿನಿ ಜಯ ಜಗನ್ಮೋಹಿನಿ ಜಯ ಮಹಾಮಂಗಳೇ ಜಯ ಸದಾ ವತ್ಸ.
ನವರಾತ್ರಿ ಶರತ್ಕಾಲದಲ್ಲಿ ಬರ್ತದೆ. ಇದು ಹತ್ತು ದಿನಗಳ ಕಾಲ ನಡೆಯುವಂಥ ಒಂದು ಕಾರ್ಯಕ್ರಮ. ಹತ್ತು ದಿನಗಳು ಶಕ್ತಿ ದೇವತೆಯಾದಂತಹ ನಮ್ಮ ಈ ರಾಜ್ಯದ, ಅಂದರೆ ರಾಷ್ಟ್ರದ ಅಧಿದೇವತೆಯಾದಂತಹ ಚಂಡಿ ಚಾಮುಂಡೇಶ್ವರಿಯನ್ನು ಆರಾಧನೆ ಮಾಡತಕ್ಕಂತಹ ಒಂದು ವೈಶಿಷ್ಟ್ಯ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದಿನಿಂದನೂ ಇದೆ. ಈ ಹತ್ತು ದಿನಗಳ ಕಾಲನೂ ಮಠಮಾನ್ಯಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಪ್ರತಿ ಮನೆಗಳಲ್ಲಿ ಆ ದೇವಿಯ ಆರಾಧನೆಯನ್ನು ಮಾಡ್ತಾರೆ. ಜೊತೆಗೆ ಈ ನವರಾತ್ರಿಯ ಆರಂಭದ ದಿನದಿಂದ ಈ ಬೊಂಬೆಗಳನ್ನು ಕೂರಿಸಿ ಪ್ರತಿದಿನ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ಅವ್ರಿಗೆಲ್ಲ ಪ್ರಸಾದಗಳನ್ನು ವಿನಿಯೋಗ ಮಾಡಿ ಮಾಡ್ತಕ್ಕಂತಹ ಕಾರ್ಯನೇ ಈ ನವರಾತ್ರಿಯಲ್ಲಿ ನಡೆಯುವಂತಹ ಕಾರ್ಯಗಳು. ಇದು ಬಹಳ ನಮ್ಮ ರಾಷ್ಟ್ರದ ಅತಿ ದೊಡ್ಡ ಹಬ್ಬ.
ನಾವು ಈ ಒಂಬತ್ತು ದಿನಗಳಲ್ಲಿ ದುರ್ಗಿಯನ್ನು ಒಂಬತ್ತು ರೀತಿಯಲ್ಲಿ ಪೂಜೆ ಮಾಡ್ತೀವಿ. ಮೊದಲನೆಯ ದಿನ ಶೈಲಪುತ್ರಿಯಾಗಿ, ಎರಡನೆಯ ದಿನ ಬ್ರಹ್ಮಚಾರಿಣಿಯಾಗಿ, ಮೂರನೆಯ ದಿನ ಚಂದ್ರಘಂಟಳಾಗಿ, ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯಾಗಿ, ಐದನೆಯ ದಿನ ಸ್ಕಂದಮಾತೆಯಾಗಿ, ಆರನೆಯ ದಿನ ಕಾತ್ಯಾಯಿನಿಯಾಗಿ, ಏಳನೆಯ ದಿನ ಕಾಳರಾತ್ರಿಯಾಗಿ, ಎಂಟನೆಯ ದಿನ ಮಹಾಗೌರಿಯಾಗಿ ಹಾಗೂ ಒಂಬತ್ತನೆಯ ದಿನ ಸಿದ್ಧಿದಾತ್ರಿಯಾಗಿ ನಾವು ಶ್ರೀ ಚಾಮುಂಡೇಶ್ವರಿಯನ್ನು ನಾವು ಪೂಜಿಸುತ್ತೇವೆ. ಹಿಂದಿನ ಕಾಲದಲ್ಲಿ ಏನಿತ್ತು ಅಂದರೆ, ರಾಮನ ಕಾಲದಲ್ಲಿ ರಾವಣನ ಸಂಹಾರ ಮಾಡಿದ ದಿನ ವಿಜಯದಶಮಿ. ಹಾಗಾಗಿ ನಾವು ವಿಜಯದಶಮಿನ ಆಚರಿಸ್ತೀವಿ. ಏನು ಅಂದರೆ ಕೆಟ್ಟದನ್ನೆಲ್ಲ ಹೊಡೆದೋಡಿಸಿ ರಾಮ ತನ್ನ ಜಯಶಾಲಿಯಾಗಿ ಬಂದಿದ್ದಕ್ಕೋಸ್ಕರ ಅದನ್ನು ವಿಜಯದಶಮಿ ಅಂತ ಆಚರಿಸ್ತೀವಿ. ಪಾಂಡವರ ಕಾಲದಲ್ಲಿ ಏನಿತ್ತು ಅಂದರೆ, ಅವರು ಅಜ್ಞಾತವಾಸದಲ್ಲಿದ್ದಾಗ ತಮ್ಮ ಆಯುಧಗಳನ್ನೆಲ್ಲ ಒಂದು ಬನ್ನಿ ವೃಕ್ಷದಲ್ಲಿ ಕಟ್ಟಿ ಇಟ್ಟು ಹೋಗಿದ್ರು. ಅವರು ಆಯುಧ ಪೂಜೆ ದಿನ ಬಂದು ಅದನ್ನೆಲ್ಲ ತೆಗೆದು ಪೂಜೆ ಮಾಡಿ ಅದನ್ನು ತೆಗೆದು ಅವರು ಬಳಸಿದ್ದಕ್ಕೋಸ್ಕರ.
ನಾವು ಸುಜಾತ ಕಾಫಿ ವರ್ಕ್ಸ್ ಮನೆಯಿಂದ ಗೊಂಬೆ ಕೂರಿಸಿದ್ದೀವಿ. ನನ್ನ ಹೆಸರು ಆಶಾ.
ನಾನು ಕವಿತಾ.
ಇಂದು ನಮ್ಮ ಮನೇಲಿ ಈ ದಸರಾ ಗೊಂಬೆಗಳನ್ನ ಕೂರಿಸಿದ್ದೀವಿ. ಇದು ನಮಗೆ ಪೂರ್ವ ಕ ಪುರಾತನ ಕಾಲದಿಂದನೂ ಆಚರಿಸ್ಕೊಂಡು ಬಂದಿರೋ ಹಬ್ಬ. ಸುಮಾರು ಒಂದು ಐವತ್ತರಿಂದ ಅರವತ್ತು ವರ್ಷದಿಂದನೂ ನಮ್ಮ ಮುತ್ತಜ್ಜಿ, ಅಜ್ಜಿ ಎಲ್ಲರೂ ಆಚರಿಸ್ಕೊಂಡ್ ಬಂದಿರೋದನ್ನು ಈಗ ನನ್ನ ನನ್ನ ಅತ್ತೆನೂ ಇವಾಗ ಆಚರಿಸ್ಕೊಂಬಂದು ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಮುಂದುವರ್
ನಮ್ಮ ಮನೇಲಿ ಸುಮಾರು ಐನೂರಕ್ಕಿಂತ ಹೆಚ್ಚು ಗೊಂಬೆಗಳನ್ನ ಸಂಗ್ರಹ ಮಾಡಿ ಇಟ್ಕೊಂಡಿದ್ದೀವಿ. ನಾವು ಇದರಲ್ಲಿ ಪಟ್ಟದ ಗೊಂಬೆನ ಮುಖ್ಯವಾಗಿ ಕೂರಿಸ್ತೀವಿ ದಸರಾ ಹಬ್ಬದಲ್ಲಿ. ಪಟ್ಟದ ಗೊಂಬೆಗೆ ಅಲಂಕಾರ ಎಲ್ಲ ನಮ್ಮ ಮನೆಯಲ್ಲೇ ಮಾಡಿರೋದು ನಾವು. ಅದಾದಮೇಲೆ ಕೃಷ್ಣ ಲೀಲೆಗಳು, ಆಮೇಲೆ ದಾರ ದಾರ ಮಂಟಪ, ಆಮೇಲೆ ಭೋಜನ ಶಾಲೆ, ಇದು ಅಡುಗೆ ಮನೆ ತೀ ಥೀಮು ಅದೆಲ್ಲ ಮಾಡಿದ್ದೀವಿ. ನಮಗೇನು ಈ ಸಾರಿ ಮೇಯ್ನು ಇರೋದು ಅಂತ ಅಂದರೆ, ನಮಗೆ ಪೂರ್ವ ಕಾ ಪೂರ್ವಜನ ಪೂರ್ವಜರು ಏನು ಬಳಸ್ತಿದ್ರು ಅಡುಗೆ ಪಾತ್ರೆಗಳು, ಅದನ್ನೆಲ್ಲ ನಾವು ಮತ್ತೆ ಈಗಿನ ಜನ್ರೇಷನ್ ಅವರು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ನಮ್ಗೆ ಈ ಸರಿ ಮೇಯ್ನ್ ಥೀಮ್ ಆಗಿದೆ. ಹಾಗಾಗಿ ನಾವು ಹಿತ್ತಾಳೆ ಪಾತ್ರೆ, ಕಬ್ಬಿಣದ ಪಾತ್ರೆ, ಬಳಪದ ಕಲ್ಲಿಂದು ಪಾತ್ರೆಗಳು ಅದನ್ನೆಲ್ಲ ಸಂಗ್ರಹ ಮಾಡಿ ಇಟ್ಟಿದ್ದೀವಿ.
ಹಿಂದಿನ ಕಾಲದಲ್ಲಿ ಅಡುಗೆ ಮನೆನ ಅಡುಗೆ ಮನೆ ಒಳಗಡೆನೆ ದೇವ್ರ ಮನೆ ಇರ್ತಿತ್ತು. ಇವಾಗೆಲ್ಲ ಹ ಹೊರಗಡೆ ಬರುತ್ತೆ. ಸೊ ನಾವು ಅದೇ ಥರನೇ ಅಡುಗೆ ಮನೆ ಒಳಗಡೆನೆ ಒಂದು ಪುಟ್ಟ ಗೌರಿ ಪೆಟ್ಟಿಗೆ ಇಟ್ಟು ಅಲ್ಲೇ ಒಂದು ದೇವ್ರ ಮನೆ ಮಾಡಿದ್ದೀವಿ.
ನಮ್ಮ ಮನೇಲಿ ಅಂದರೆ ಗೊಂಬೆಗಳನ್ನ ಸಂಗ್ರಹ ಮಾಡೋಕ್ಕೆ ನಮ್ಮ ಅತ್ತೆ ತುಂಬ ಪ್ರೋತ್ಸಾಹ ಕೊಡ್ತಾರೆ. ನಾವು ಪ್ರತಿ ವರ್ಷ ಹೊಸ ಹೊಸ ಗೊಂಬೆಗಳನ್ನ ಸಂಗ್ರಹ ಮಾಡ್ತಾನೇ ಇದ್ದೀವಿ. ಈಗ ಅದೇ.
ಹೆಚ್ಐವಿ ಏಡ್ಸ್ ಬಗ್ಗೆ ಜಾಗೃತಿ ಮೂಡಿಸಲು ಜಾನಪದ ಕಲಾ ತಂಡಗಳ ಕಾರ್ಯಕ್ರಮಗಳು ಅತ್ಯಂತ ಪರಿಣಾಮಕಾರಿ ಸಾಧನವಾಗಿದೆ ಎಂದು ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ಪ್ರತಿಬಂಧಕ ಘಟಕದ ಸಮಗ್ರ ಆಪ್ತ ಸಮಾಲೋಚನೆ ಮತ್ತು ಪರೀಕ್ಷಾ ಕೇಂದ್ರ ಆಪ್ತ ಸಮಾಲೋಚಕ ಕೆಂಚೇಗೌಡ ತಿಳಿಸಿದರು.
ಪಟ್ಟಣದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣದ ಆವರಣದಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಹಾಸನ ಜಿಲ್ಲಾ ಏಡ್ಸ್ ನಿಯಂತ್ರಣ ಹಾಗೂ ಪ್ರತಿಬಂಧಕ ಘಟಕದ ವತಿಯಿಂದ ಏರ್ಪಡಿಸಿದ್ದ ಜಾನಪದ ಕಲಾತಂಡಗಳ ಮೂಲಕ ನಡೆಯುವ ಹೆಚ್ಐವಿ ಏಡ್ಸ್ ಜನಜಾಗೃತಿ ತೀವ್ರಗೊಳಿಸಿದ ಐಇಸಿ ಪ್ರಚಾರ ಆಂದೋಲನ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಹೆಚ್ಐವಿ ಏಡ್ಸ್ ತಡೆಗಟ್ಟಲು ತೀವ್ರಗೊಳಿಸಿದ ಐಇಸಿ ಪ್ರಚಾರಾಂದೋಲನ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದಡಿ ಯುವಜನರು, ಎಲ್ಲ ವಯೋಮಾನದವರಿಗೆ ಹೆಚ್ಐವಿ ಏಡ್ಸ್ ಕುರಿತು ಬೈಕ್ ರ್ಯಾಲಿ, ಮ್ಯಾರಥಾನ್, ಸೈಕಲ್ ಜಾಥಾ, ಇತರೆ ಜಾಗೃತಿ ಕಾರ್ಯಕ್ರಮಗಳನ್ನು ತಾಲೂಕಿನಾದ್ಯಂತ ವ್ಯಾಪಕವಾಗಿ ಆಯೋಜಿಸಲಾಗುತ್ತಿದೆ. ಯುವಜನತೆ ಕ್ಷಣಿಕ ಸುಖದ ಆಸೆಗಾಗಿ ಹೆಚ್ಐವಿ ಏಡ್ಸ್ನಂತಹ ಮಾರಕ ಕಾಯಿಲೆಗೆ ಒಳಗಾಗದೆ ಸುಸ್ಥಿರ ಜೀವನ ರೂಪಿಸಿಕೊಳ್ಳಬೇಕಾದ ಅವಶ್ಯವಿದೆ. ಈ ನಿಟ್ಟಿನಲ್ಲಿ ಯುವಕರು ತಾವು ಜಾಗೃತರಾಗಿ ಇತರರಿಗೂ ಅರಿವು ಮೂಡಿಸಬೇಕು. ಈ ಅಭಿಯಾನಗಳು ಹೆಚ್ಐವಿ ಹರಡುವಿಕೆ ತಡೆಗಟ್ಟುವ ವಿಧಾನಗಳು, ಕಳಂಕ ನಿವಾರಣೆ ಮತ್ತು ಸಹಾಯ ಸೇವೆಗಳ ಬಗ್ಗೆ ಜಾಗೃತಿ ಮೂಡಿಸುತ್ತವೆ. ಆರೋಗ್ಯಕರ ಮತ್ತು ಕಳಂಕಮುಕ್ತ ಭಾರತಕ್ಕಾಗಿ ಪ್ರತಿ ವ್ಯಕ್ತಿಯ ಕೊಡುಗೆಯೂ ಮುಖ್ಯ. ಮೊಬೈಲ್ ಪ್ರಚಾರ ವಾಹನಗಳು ಮತ್ತು ಜಾನಪದ ಕಲಾವಿದರೊಂದಿಗೆ ಕೂಡಿರುವ ಸಾಂಸ್ಕೃತಿಕ ತಂಡಗಳು ಹಳ್ಳಿಗಳು ಮತ್ತು ಪಟ್ಟಣಗಳಲ್ಲಿ ಅಭಿಯಾನ ನಡೆಸುತ್ತವೆ ಎಂದು ತಿಳಿಸಿದರು. ಅಂತಾರಾಷ್ಟ್ರೀಯ ಕಲಾವಿದ ಗುಂಡೂರಾಜ್ ಮಾತನಾಡಿ, ಜನರಲ್ಲಿರುವ ತಪ್ಪು ತಿಳುವಳಿಕೆಗಳನ್ನು ಹೋಗಲಾಡಿಸಲು ತಡೆಗಟ್ಟುವಿಕೆ ಹಾಗೂ ಸುರಕ್ಷಿತ ನಡವಳಿಕೆಗಳ ಬಗ್ಗೆ ಶಿಕ್ಷಣ ನೀಡುವುದು ಮತ್ತು ರೋಗಗ್ರಸ್ತರಿಗೆ ಬೆಂಬಲ ನೀಡುವ ಸಂದೇಶಗಳನ್ನು ನೀಡಲಾಗುತ್ತದೆ. ತೊಗಲು ಬೊಂಬೆಯಾಟ ಸಾರ್ವಜನಿಕರಿಗೆ ನೇರವಾಗಿ ತಲುಪುವ ಮೂಲಕ ಹೆಚ್ಐವಿ ಅಪಾಯಗಳನ್ನು ಮತ್ತು ಅದನ್ನು ಹರಡಲು ಕಾರಣವಾಗುವ ನಡವಳಿಕೆಗಳನ್ನು ವಿವರಿಸುತ್ತಾ ಹೆಚ್ಐವಿ ಏಡ್ಸ್ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವುದು, ಸಾರ್ವಜನಿಕರಲ್ಲಿ ವೈರಸ್ ಕುರಿತು ಇರುವ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸಿ ಸರಿಯಾದ ತಿಳುವಳಿಕೆ ನೀಡುವುದು ಕಾರ್ಯಕ್ರಮದ ಪ್ರಮುಖ ಉದ್ದೇಶವಾಗಿದೆ. ಪಟ್ಟಣದ ಬಸ್ ನಿಲ್ದಾಣ ಸೇರಿದಂತೆ ತಾಲೂಕಿನ ಆಯ್ದ ಗ್ರಾಮಗಳಿಗೆ ತೆರಳಿ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಗುತ್ತದೆ ಎಂದರು. ಹಾಸನ ಜಿಲ್ಲೆ ಹೂವಿನಹಳ್ಳಿ ಕಾವಲಿನ ಶ್ರೀ ರಾಜಾರಾಮ್ ತೊಗಲುಗೊಂಬೆ ಕಲಾ ಸಂಘದ ಕಲಾವಿದರಾದ ಎಚ್ ಜಿ ದರ್ಶನ್, ವಸಂತಕುಮಾರಿ, ದಾಕ್ಷಾಯಿಣಿ, ಪ್ರಭಾವತಿ, ಶೋಭಾರಾಣಿ ಸೇರಿದಂತೆ ಕಲಾವಿದರುಗಳು ಹೆಚ್ಐವಿ ಏಡ್ಸ್ ಕುರಿತು ಬೊಂಬೆಯಾಟ ಪ್ರದರ್ಶಿಸಿ ಅರಿವು ಮೂಡಿಸಿದರು.
ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಈ ತಿಂಗಳಾದ್ಯಂತ ಹಾಸನ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಇವರು ತೊಗಲುಗೊಂಬೆ ಪ್ರದರ್ಶನ ಮಾಡೋದ್ರ ಮೂಲಕ ಜನರಲ್ಲಿ ತೀವ್ರವಾಗಿ ಪ್ರಚಾರ ಆಂದೋಲನವನ್ನು ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಚನ್ನರಾಯಪಟ್ಟಣ ತಾಲೂಕಿನ ಸಾರ್ವಜನಿಕರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಕಲಾ ತಂಡದವರು ಈಗ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಎಲ್ಲ ಸಾರ್ವಜನಿಕರು ಇದರ ಸದುಪಯೋಗ ಪಡ್ಕೋಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಊರೆಲ್ಲ.
ಸಾಲ ಮಾಡೋದು, ಊರ್ ಬಿಟ್ಟು ಹೋಗೋದು.
ಹ್ಞೂ ಕಣಪ್ಪ, ನಿನ್ ಮಾತ್ ಕೇಳ್ಬಿಟ್ರೆ ಉದ್ಧಾರ ಆದಂಗೆಯ. ಅಲ್ಲ, ನಾವಾದ್ರೂ
ಇವತ್ತು ಇನ್ನೊಂದು ಐಡಿಯಾ ಮಾಡ್ಕೊಬೋದು, ಏನ್ ಗೊತ್ತಾ?
ಏನದು?
ನಮ್ಮ ಹುಡುಗ ಇಲ್ವಾ ಒಳ್ಳೆ ಮಗ, ಅವನ ಸ್ಕೂಲ್ ಬಿಡಿಸಿ ಬಾಂಬೆಗೆ ಬೇಕರಿ ಕಳ್ಸಿನ ಅಂತಿದ್ದೀನಿ. ನಮ್ಮ ಹುಡುಗಿ ಕರಿಗೌಡ ಅವ್ರ ಮಗನಿಗೆ ಕೇಳ್ತಾವ್ರೆ, ಮದುವೆ ಮಾಡ್ಕೊಟ್ರೆ ಅವ್ರ ನಂಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾರಂತೆ. ಅದಕ್ಕೆ ಮದುವೆ ಮಾಡೋದಂತ ತೀರ್ಮಾನ ಮಾಡ್ಬಿಡ್ತೀನಿ ಆಗ್ಲೇ.
ಹ್ಞೂ, ಮಾಡ್ತೀಯ ಮಾಡ್ತೀಯ, ಎಲ್ಲ ತೀರ್ಮಾನ ನೀನೇ ತಗೊಬಿಟ್ಟು ಬರ್ತೀಯ. ಅಲ್ಲ, ನಾವಾದ್ರೂ ನಾಲ್ಕು ಅಕ್ಷರ ಕಲ್ತಿಲ್ಲ, ನಮ್ಗೆ ಇರೋವೆರಡೇ ಮಕ್ಳು, ಅವಾದ್ರೂ ಶಾಲೆಗೆ ಹೋಗ್ಲಿ ಬಿಡು. ಯಾವಾಗ್ಲೂ ಹೋಟ್ಲಿಗೆ ಇಡ್ತೀನಿ, ಬೇಕ್ರಿಗೆ ಇಡ್ತೀನಿ, ಮದ್ವೆ ಮಾಡ್ತೀನಿ ಅಂತ ಹೇಳ್ತಾ ಇರ್ತೀಯಲ್ಲ, ಈಗ ಸರ್ಕಾರದಿಂದ ಎಷ್ಟೊಂದು ಸಹಕಾರ ಮಾಡ್ತೈತೆ. ಮಕ್ಳಿಗೆ ಶಾಲೆನಲ್ಲಿ ಪುಸ್ತಕ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಮಧ್ಯಾಹ್ನ ಬಿಸಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನಾಡಿನ ಹೆಸರಾಂತ ಸಾಹಿತಿ, ತಾಲೂಕಿನ ಹೆಮ್ಮೆಯ ಮಗ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ಆಸೆಯಂತೆ ಅವರ ಚಿತಾಭಸ್ಮ ಅವರೇ ತುಂಬಿಸಿದ ಸ್ವಗ್ರಾಮದ ಸಂತೇಶಿವರದ ಕೆರೆಯಲ್ಲಿ ವಿಸರ್ಜನೆ. ಮೈಸೂರಿನಿಂದ ಆಗಮಿಸಿದ ಚಿತಾಭಸ್ಮವನ್ನು ಕ್ಷೇತ್ರದ ಶಾಸಕ ಬಾಲಕೃಷ್ಣ ಬರಮಾಡಿಕೊಂಡು ಪೂಜೆ, ತರುವಾಯ ವಿಸರ್ಜನೆ. ನಾಡಿನ ಇತಿಹಾಸ ಸಂಸ್ಕೃತಿ ಬಿಂಬಿಸುವ ದಸರಾ ಗೊಂಬೆಗಳ ಪ್ರದರ್ಶನ. ಪಟ್ಟಣದ ಸುಜಾತ ಕಾಫಿ ವರ್ಕ್ಸ್ ಮಾಲೀಕರಾದ ಪೂರ್ಣಿಮಾ ಕುಮಾರಸ್ವಾಮಿ ನಿವಾಸದಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ವಿವಿಧ ರೀತಿಯ ಗೊಂಬೆಗಳಿಗೆ ನಿತ್ಯ ಪೂಜೆ, ಮುತ್ತೈದೆಯರಿಗೆ ಬಾಗಿನ ಅರ್ಪಣೆ. ಮನುಷ್ಯನ ಬದುಕಿಗೆ ಅರ್ಥ ಹೇಳುವ ಗೊಂಬೆಗಳು. ಹಾಗೂ ಹೆಚ್ಐವಿ ಏಡ್ಸ್ ಮಹಾಮಾರಿ ರೋಗದಿಂದ ದೂರವಿರುವಂತೆ ಸಾರ್ವಜನಿಕರಿಗೆ ಜಾಗೃತಿ ಕಾರ್ಯಕ್ರಮ. ಹೆಚ್ಚು ಪರಿಣಾಮಕಾರಿ ಜಾಗೃತಿಗಾಗಿ ಜಾನಪದ ಕಲಾ ತಂಡಗಳ ನಾಟಕದ ಪ್ರಚಾರಾಂದೋಲನಕ್ಕೆ ಚಾಲನೆ. ತಾಲೂಕಿನಾದ್ಯಂತ ಸಂಚರಿಸುವ ಜಾಗೃತಿ ಜಾಥಾ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ವಾರ್ತೆಯಲ್ಲಿ. ನಮಸ್ಕಾರ.